ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್. ಅನುದಾನಿತ ಕಾಲೇಜಿನ ಉಪನ್ಯಾಸಕರುಗಳಿಗೆ ಬೇರೊಂದು ಕಾಲೇಜಿಗೆ ಕಾರ್ಯಭಾರ ನಿಯೋಜನೆ ಮಾಡುವುದು ಆದೇಶವನ್ನು ರದ್ದುಗೊಳಿಸಬೇಕೆಂದು ನೂರಾರು ಉಪನ್ಯಾಸಕರು ಸ್ಥಳೀಯ ಶಾಸಕ, ಸರ್ಕಾರದ ಮುಖ್ಯ ಸಚೇತಕರಾದ ಮಾನ್ಯ ಅಶೋಕ್ ಪಟ್ಟಣ್ ಅವರಿಗೆ ಮನವಿಯನ್ನು ಸ್ಪ ಸಲ್ಲಿಸಿದರು. ಮನವಿಗೆ ಸ್ಪಂದಿಸಿದ ಸ್ಥಳೀಯ ಶಾಸಕರು ಇಲಾಖೆಯ ಅಧಿಕಾರಿಗಳಿಗೆ ಮೌಖಿಕವಾಗಿ ಮಾತನಾಡಿ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರುಗಳಾದ M B Patil M B Patil, Ayalkali, B B P Huli, ಇನ್ನೂ ಅನೇಕ ಉಪನ್ಯಾಸಕರುಗಳು ಉಪಸ್ಥಿತರಿದ್ದರು.
ಓಕೆ, ಇವ್ರಿಗೆ ಏನು ಹೇಳ್ಬೇಕು? ಡೆಪ್ಟೇಷನ್ದ ಲೆಕ್ಚರರ್ಸ್ ಲೆಕ್ಚರರ್ಸ್ ತಾನೆ?
ಅಕಾಡೆಮಿಕ್ ಇಯರ್ ಮುಗ್ಯಾಕ ಬಂತು ಸರ್ ಈಗ.
ಈಗ ಹದಿನಾರನೇ ತಾರೀಕು ಮತ್ತೆ ಪ್ರಿಪರೇಟರಿ ಎಕ್ಸಾಮ್ ಸ್ಟಾರ್ಟ್ ಹೋದ್ರಂತೆ.
ಡೆಪ್ಟೇಷನ್ ಅಲ್ಲ ಅಂತಾರಲ್ಲ ಅವ್ರು, ಅಲ್ಲೂ ಮಾಡ್ಬೇಕು ಇಲ್ಲೂ ಮಾಡ್ಬೇಕು ಅಂತಾರಲ್ಲ.
ಕಾರ್ಯನಿರ್ವ
ಅಡಿಷನಲ್ ಇನ್ಚಾರ್ಜ್ ಕೊಡ್ತಾ ಇದ್ದಾರೆ.
ಸರ್ ನಮಸ್ಕಾರ ಸರ್.
ಕಾಂಬ್ಳೆ ಅವರೇ, ಈಗ ಈ ಲೆಕ್ಚರರ್ಸ್ಗೆಲ್ಲ ಡೆಪ್ಟೇಷನ್ ಹಾಕ್ತಾ ಇದ್ದೀರಲ್ಲ, ನಾನು ಮಿನಿಸ್ಟರ್ ಪಿ ಎಸ್ ಹತ್ರ ಮಾತಾಡಿದೆ, ಮಿನಿಸ್ಟ್ರಿಗೆ ಮಾತಾಡಿದೆ. ನಾವು will take one decision ಅಂತಾರೆ. ಈಗ ನೀವು ಬೇರೆ ಕಡೆ ಡೆಪ್ಟೇಷನ್ ಹಾಕಿದ್ರೆ ಎನ್ ಒ ಸಿ ತೊಗೊಂಬ ಅಂತೀರಂತೆ,
ಸರ್ ಈಗ
ಅವ್ರು ಎನ್ ಒ ಸಿ ಕೊಡ್ತಾ ಇಲ್ಲ. ಅರ್ಥ ಆಯ್ತಾ? ಈ ಥರ ಇದೆ.
ಸರ್
ಪರ ಹೇಳಿ ಹೇಳಿ.
ಈಗ ಏಡೆಡ್ ಏಡೆಡ್ ಕಾಲೇಜಿಂದ ಏಡೆಡ್ ಕಾಲೇಜ್ಗೆ ಅವ್ರ ವರ್ಕ್ ಮಾಡ್ಬೇಕ್ರಿ.
ಆಯ್ತು, ಅದು ಮಾಡಕ್ಕೆ ರೆಡಿ ಇದ್ದಾರೆ, ಅದು ಮಾಡಕ್ಕೆ ರೆಡಿ ಇದ್ದಾರೆ.
ಮತ್ತ ಹಾ ಹಾ
ಬಟ್ ಎನ್ ಒ ಸಿ ತೊಗೊಂಬಾರ ಅವ್ರು ಕೊಡಲ್ಲ.
ಮತ್ ಈಗ ಅವ್ರ ಅಲ್ಲಿ ಅಲ್ಲಿ ತಗೋತಾರ್ರಿ.
ಎಲ್ಲಿ ಅಲ್ಲಲ್ಲ, ಅವ್ರು ಎಡೆ ಏಡೆಡ್ ಸ್ಕೂಲ್ಗೆ ಈಗ ಡೆಪ್ಟೇಷನ್ ಅಂದರೆ ಅಲ್ಲೂ ಮಾಡಬೇಕು ಇಲ್ಲೂ ಮಾಡಬೇಕು ಅಂತ ತಾನೇ ಮಾಡಿರೋದು. ಈಗ ಅಲ್ಲೂ ಮಾಡೋಕೆ ಇಲ್ಲೂ ಮಾಡೋಕೆ ಅವರು ಏಡೆಡ್ ಸ್ಕೂಲ್ ಅವ್ರು ನಮ್ಗೆ ಬೇಡ ಅಂತಾರೆ.
ಹೌದ್ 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 ಹೌದ್. ಹಾ, ಮತ್ ಈಗ ಅದು ಸ್ಟೇಟ್ ಲೆವೆಲ್ ಪ್ರಾಬ್ಲಮ್ ಐತಿ ನೋಡ್ರಿ ಸರ್ ಅದು.
ಏನೋ ಅಲ್ಲ, ಅದನ್ನು ಮಾತಾಡಿದ ಮಿನಿಸ್ಟ್ರಿಗೆ, ಅದಕ್ಕೆ ತಮಗೂ ಹೇಳ್ತೀನಿ, ಒಂದು ನಾಲ್ಕೈದು ದಿನ ಇದು ಸ್ವಲ್ಪ ಇವ್ರಿಗೆಲ್ಲ ಏನು ತೊಂದರೆ ಇದ್ದಾಗ ಮಾತಾಡಿ ಮಾಡ್ರಿ ಅಷ್ಟೇ. ಒಂದು ಮೂರ್ನಾಲ್ಕು ದಿನದಾಗ ಆರ್ಡರ್ ಮಾಡ್ತಾರೆ ಅಲ್ಲಿಂದ, ಆಯಿತಾ?
ಹಾ ಹಾ, ಇನ್ನು ನಾ ಏನ್ ಮಾಡಿಲ್ರಿ, ಜಸ್ಟ್ ನಾನು ಅವ್ರಿಗೆ ಹೇಳಿನ್ರಿ, ಹಿಂಗ್ ಈ ಈ ರೀತಿ ಆದೇಶ ಆಗೈತಿ, ನೀವು ಒಂದ್ ಸ್ವಲ್ಪ ಎಲ್ರಿ ನೋಡ್ಕೋತೀರ ಹ್ಯಾಂಗ ನೋಡ್ರಿಪ್ಪ ಅಂತ ಹೇಳಿನಿ ಅಷ್ಟೇ ಅವ್ರಿಗೆ ನಾನು.
ಹ್ಞೂ ಹ್ಞೂ
ನಾನು ಏನ್ ಆದೇಶ ಮಾಡಿಲ್ಲ ಸರ್.
ಓಕೆ, ಅದನ್ನು ಓಕೆ. ಇನ್ನು ಯಾಕಂದರೆ ಎನ್ ಒ ಸಿ ತೊಗೋಬೇಕು ಅಂತ ಆದೇಶನೂ ಇಲ್ಲ ಅಲ್ವಾ?
ಹಾ ಹಾ
ಗೌರ್ಮೆಂಟಿಂದ ಸ್ಪೆಸಿಫಿಕ್ ಆರ್ಡರ್ ಬರಬೇಕಲ್ಲ ಎನ್ ಒ ಸಿ ಕೊಟ್ಕೊಂಡೆ ಮಾಡಬೇಕು ಅಂತ, ಅದು ಇಲ್ಲ.
ಹಾ
ಅದಕ್ಕೆ ನಮ್ಮ ಮಿನಿಸ್ಟ್ರಿಗೆ ಮಾತಾಡಿದ್ದೀನಿ, ಎರಡು ಮೂರು ದಿನ ಡಿಸಿಷನ್ ತೊಗೊಂಡು ಬನ್ನಿ ಅಂದ್ರೆ ನಾನು ನಾಳೆ ಹೋಗ್ತೀನಿ ಬೆಂಗಳೂರಿಗೆ. ನಾನು ನಾಡ್ದೆಲ್ಲ ಕೂತ್ಕೊಂಡು ಎರಡು ದಿನದಾಗ ಒಂದು ಅದಕ್ಕೆ ಜನರಲ್ ಪ್ರಾಬ್ಲಮ್ ಇದು, not only Belgaum district, ಇದು ಸ್ಟೇಟ್ ಲೆವೆಲ್ ಪ್ರಾಬ್ಲಮ್ ಇದೆ.
ಹಾ ಸರ್, ಹಾ ಸರ್. ಹೌದು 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 ಸರ್, ನಮ್ಗೆ ಸ್ಟೇಟ್ ಲೆವೆಲ್ problem sir ಇದು.
State level problem ಇದೆ. We will settle the thing within three four days. Okay okay, thank you, ನಮಸ್ತೆ.
ಹಾ ಹಾ ಸರ್, ಹಾ ಸರ್, ಹಾ ಸರ್. ನಮಸ್ತೆ ಸರ್, ನಮಸ್ತೆ.